ಸ್ನೇಹಿತರಾದ ರೇಣುಕಾಚಾರ್ಯರವರೇ, ಪುಣೆಯ ಸಂತೋಷ್ ಶೆಟ್ರೆ, ರಾಜಶೇಖರ್ ಕೋಟೆಯನ್ರೆ, ಎಸ್ ವಿ ಅಮೀನ್ರೆ, ಸುಧಾಕರ್ ಪೂಜಾರಿ ಅವರೇ, ಶಾರದಾ ಸೂರು ಕರ್ಕರ್ರೆ, ದೀಪಕ್ ಎರ್ಮಾಳ್ರವರೇ, ಎನ್ ಟಿ ಪೂಜಾರಿ ಅವರೇ, ಎಲ್ಲ ಗಣ್ಯರೇ ಮತ್ತು ಸ್ನೇಹಿತರೆ, ಕೋಟಿ ಚೆನ್ನಯರು ಅಂತ ಹೇಳಿದ್ರೆ ಒಂದು ಸ್ವಾಭಿಮಾನದ ಸಂಕೇತ ಮತ್ತು ಶೌರ್ಯದ ಸಂಕೇತ. ಏಳ್ನೂರು ವರ್ಷಗಳ ಕೆಳಗೆ ಕೋಟಿ ಚೆನ್ನಯರು ಹುಟ್ಟಿ ಬರ್ತಾರೆ. ಅವರು ಎಳೆಯರಿದ್ದಾಗ ಬೇರೆ ಸಮಾಜ ಜೊತೆಯಲ್ಲಿ ನೀವು ಆಟ ಆಡಬಾರ್ದು, ನೀವು ಕೆಳವರ್ಗದವರು ಅಂತೇಳಿ ಅವರನ್ನು ಮೂದಲಿಸ್ತಾರೆ. ಆದ್ರೆ ಕೋಟಿ ಚೆನ್ನಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ದೊಡ್ಡವರಾಗ್ತೇವೆ, ಬಲಾಢ್ಯರಾಗ್ತೇವೆ, ಸಮಾನವಾದಂಥ ಬದುಕನ್ನು ಬದುಕುತ್ತೇವೆ ಅಂತ ಹೇಳಿ ಅವರು ಸಡ್ಡು ಹೊಡಿತಾರೆ, ಸವಾಲಾಗ್ತಾರೆ. ಆನಂತರ ಅವರು ದೊಡ್ಡವರಾಗ್ತಾರೆ. ಎಲ್ಲ ಯುದ್ಧಗಳನ್ನು ಗೆದ್ದು ಕೋಟಿ ಚೆನ್ನಯರಿಗೆ ಇವತ್ತು ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಕೇರಳದಲ್ಲಿ ಮುನ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳಿವೆ. ಅವರನ್ನೇ ಕೋಟಿ ಚೆನ್ನಯರು ಅಂತ ಕರೀತಾರೆ. ಆ ಕಾರಣಕ್ಕೆ ಕೋಟಿ ಚೆನ್ನಯ್ಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತ ಎಲ್ಲರೂ ಕೂಡ ಸ್ವಾಭಿಮಾನದಿಂದ, ಗೌರವದಿಂದ ಕ್ರೀಡಾ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡಿ, ನಮ್ಮ ಹರೀಶ್ರವರ ಸಹಿತ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ, ನಮ್ಮ ನಾರಾಯಣ ಗುರುಗಳ ನಮ್ಮ ಆದರ್ಶ ಸಮಬಾಳು ಸಮಪಾಲು ಸಾಮಾಜಿಕ ನ್ಯಾಯದ ಹರಿಕಾರ ಯಾರು ಕೇಳಿದ್ರೆ ನಾರಾಯಣ ಗುರುಗಳು, ನಮ್ಮ ದೇವರು ಯಾರು ಕೇಳಿದ್ರೆ ಕೋಟಿ ಚೆನ್ನಯರು, ನಮ್ಮ ಆದರ್ಶ ಯಾರು ಕೇಳಿದ್ರೆ ಕೋಟಿ ಚೆನ್ನಯರು. ಒಟ್ಟಾರೆ ನಾರಾಯಣ ಗುರುಗಳು ಮತ್ತು ಕೋಟಿ ಚೆನ್ನಯರ ಬದುಕನ್ನು ಕಟ್ಟಿಕೊಂಡಿರುವಂತ ರೀತಿಯಲ್ಲಿ ಇಡೀ ಸಮಾಜ ಒಟ್ಟಾಗುವ ಸಂದರ್ಭದಲ್ಲಿ ಆ ಊರಿಂದ ಬಂದು ಬೊಂಬಾಯಲ್ಲಿ ಬದುಕನ್ನು ಕಟ್ಟಿಕೊಂಡು ಇಲ್ಲೊಂದು ಕ್ರೀಡಾಕೂಟ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕದ ಸರ್ಕಾರದ ಮತ್ತು ಕರ್ನಾಟಕ ರಾಜ್ಯದ ಪರವಾಗಿ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಧನ್ಯವಾದ.
ಎಲ್ಲ ಮಾತ ವೇದಿಕೆ ಹಿರಿಯರ್ ದೊರಿ ಮಾತ ಗಣ್ಯಾತಿಥಿ ಗಣ್ಯರುಲ್ಲೇರು. ಯಾನು ಸುರುಟಾದ್ ಬಿಲ್ಲವ ಸಂಘ ಮುಂಬೈಗೆ ನಾನು ಧನ್ಯವಾದ ಕೊರುತ್ತಿಲ್ಲ. ದಾಯಗಂತ ಪಂಡ ಬಿಲ್ಲವ ಅಸೋಸಿಯೇಷನ್ ಮುಂಬೈಗೆ ಧನ್ಯವಾದ ಕೊರುತ್ತಿಲ್ಲ. ದಾಯಗಂತ ಪಂಡ ಇನಿ ಸಂತೋಷ ಶೆಟ್ಟರ್ಲಿ ಇದ್ದಿನಟ್ಟು ಪೂನಾ ಬಂದ್ ಸಂಘವನ್ನು ನಿಗುಲಿಡಲೆತ್ತದು ಸನ್ಮಾನವನ್ನು ಮಲ್ದಾರೆ. ಪೂನಾ ಬಂದ್ ಸಂಘವನ್ನು ಇದ್ದಿನಟ್ಟು ಅವು ಸಾಮಾಜಿಕವಾದ ಚಿಂತನದಟ್ಟುಗು ನಡಪುನ ಒಂಜಿ ಸಂಘನು ನಿಗುಲು ಇನಿ ಗುರುತಿಸದರಿಂದ ಬಂದು ಯಾನು ನಿಗಳಿಗೆ ಸುರುಟ ಅಭಿನಂದನೆ ಮಲ್ತೊಂದಿಲ್ಲ. ಬಂದುಲೆ ಬಿಲ್ಲವೇರು ಬೊಕ್ಕ ಬಂಟೇರು ಉಪ್ಪೇರು ಅಥವಾ ಮರಕಲೇರು ಉಪ್ಪೇರು ಮಾತ ಸಮಾಜ ಒಚ್ಪಾಡು ಹೂವೇ ರೀತಿಯ ವಿಚಾರಗಳು ಉಪ್ಪಾಡು ನಮ್ಮ ಮಾತ ಒರೆಗೊರಿ ಕೋಲ ನಿಯಮ ಬಲಿ ಹೂವೇ ಒಂಜಿ ವಿಚಾರ ಉಪ್ಪುಂಡಲ ಈ ಸಮಾಜ ಒಟ್ಟುಗಾದ ನಡ್ಕೊಂತಿನ ಜಾತೀಯ ಸಂಘಟನೆಗಳು ದಾಯಗಾತನಂದು ಬಂಡ ದುಮ್ಮದ ಕೊಲು ಈ ಒಂದು ಸಮಾಜ ಎಡ್ಡ ರೀತಿಯ ನಡಪಡೊಂದು ಬಂದಿನ ವಿಚಾರನ ದುಮ್ಮದಿ ಒಂದು ಈ ಜಾತೀಯ ಸಂಘಟನೆ ಮಲ್ದರು ವಿನ ನಮ್ಮ ಮಾತ ಈ ಭಾರತ ದೇಶದ ಜನಕುಲು, ಭಾರತದ ಅಪ್ಪೆನ ಜೋಕುಲು, ಅಂಚನೆ ಹಿಂದೂ ಸಮಾಜಕ್ಕೂ ನಮ್ಮ ಮಾತ ಒಂಜಿ ಮೆಗ್ಗೆ ಫಲ ಇದ್ದ ಲೆಕ್ಕ ಈ ಸಮಾಜ ಸದೃಢವಾದ ನಡಪಡುವುದು ಅಂಡ ಈ ಜಾತಿಯ ಒಂದು ಬಂದಿನ ಭೇದ ಭಾವಲು ಪೂರ ಒಂದು ಸಮಾಜದ ಮುಟ್ಟ ಮಾತ್ರ ಒಂದು ಆ ಸಂ- ದೇಶದ ಸಮೃದ್ಧಿ ನಾವು ಮಾತ ಒಟ್ಟಾದ ಮೆರಪಡ ಕಾಲಘಟ್ಟ ಬಂದಿಲ್ಲ. ಇಡೀ ಇದು ಭಾರಿ ಖುಷಿಯ ಒಂದು ದಾದ ಪಂಡ ಇರುವತ್ತ రెండు ವಲಯದ ಇದು ಪೊರ್ಲುದ ಇದು ಲಾಯ್ಕದ ಪಥ ಸಂಚಲನ ಮಲ್ಪಡುಂದಾಂಡ ನನ್ನ ಅಧ್ಯಕ್ಷರು ಕಾರ್ಯಕಾರಿ ಸಮಿತಿದಗಳು ಬೈದಿನ ಬಂಗ ಬೊಕ್ಕ ನಿಕುಲು ಮಾತ ದೂರ ದೂರ ಇದು ಬೇಗ ಬರ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಅವಡುಂದಾಂಡ ನಿಕಲ್ನ ತ್ಯಾಗ ಅನೇಕರೇ ಕೊಂಡು ಬಂದಿಲ್ಲ. ಇಡೀ ಬಿಲ್ಲವ ಸಮುದಾಯದ ಮಾತ ಕಡೆಟು ಪೊಂಡಲ ಈ ದೇಶಕ್ಕೊಂಜಿ ಬಾರಿ ಮಲ್ಲ ಕೊಡುಗೆ ಉಂಟು. ಬಿಲ್ಲವರುಪ್ಪರು, ಬಂಟೆವರುಪ್ಪರು, ಬೇತೆ ಬೇತೆ ಜನಗಳುಲ್ಲ. ಇಡೀ ಪೂಡೋಗು ಬಂದಿರಂಡಲ ಪೂರ್ವಡೆಂಗಲ್ಲ ಸುಂದರ ಪೂಜಾರ್ಲು, ವಿಶ್ವನಾಥ್ ಪೂಜಾರ್ಲು, ಬಾರಿ ಪೊರ್ಲುದ ಒಂಜಿನ ಒಂಜಿ ಬಿಲ್ಲವ ಸಮಾಜ. ಐದು ಪಕ್ಕ ನನಾದ ಆ ಸಮಾಜಕ್ಕಾಗಲ್ಲ ಬಾರಿ ಮಲ್ಲ ಒಂದು ಸೇವೆ ಆ ಒಂದೊಂದು ಬಂದಿಲ್ಲ. ಇಲ್ಲಿ ಬಿಲ್ಲವ ಭವನೊಪ್ಪು, ಕೋಟಿ ಚೆನ್ನೈರುಪ್ಪು, ನಾರಾಯಣ ಗುರು ಸ್ವಾಮಿ ಸ್ವಾಮಿಲುಪ್ಪು ಮಾತೆಲ್ಲ ಈ ಸಮಾಜಕ್ಕೆ ಬಾರಿ ಮಲ್ಲ ಕೊಡುಗೆ ಉಂಟು. ಬಂಟ ಸಮಾಜ ಪೂರ್ಣಡು ಬಾರಿ ಪೊರ್ಲುದ ಒಂಜಿ ಬಂಟರ್ನ ಭವನನು ಕಟ್ಟದ ಅಂಡ ಅವು ಬಂಟರ್ನ ಭವನ ಅಂತ ತುಳುನಾಡದ ಭವನ ಅಂತ ಅನೇಪಲ ಬಂಟುಂಟು. ಯಾಕಂದ್ರೆ ಬಂಡ ಕೇರಳ ಓಲ್ಲ ಕಾಲ ಮಲ್ತಿರಂದ್ರೆ ಈ ಸಮಾಜಕ್ಕೂ ಬಾರಿ ಮಲ್ಲ ಹೆಮ್ಮೆ ಅಂತ ಬರಂದು ನಿಕುಲು ಇನಿ ಕಾಣೆಯ ಐದು ಗಂಟೆಯ ಬಂದು ಈ ರೀತಿ ಈ ಕಾರ್ಯಕ್ರಮದ ಭಾಗವಹಿಸೋಡು ಎಂಗಲ ಇನ್ನ ಉಲ್ಲೇರು ಪಡು ಇನ್ನ ನವೀನನ್ನೇ ಉಲ್ಲೇರು, ಮೂಲು ಪತ್ರಕರ್ತರ ಅಂಚಿನ ಎಂಗಲ ನವೀನನ್ನೇ ಉಲ್ಲೇರು, ಅಂಚಿನ ಬೆದ ಬೇತ ಉಲ್ಲೇರು. ಎಂಗಲ ಮರಣಿ ಐವನೇ ವರ್ಷ ಪೂರ್ಣ ಬಂಟರ ಸಂಘ ಆಡು ಐದು ತುಂಬುಲ ಸ್ಪೋರ್ಟ್ಸ್ ಆಡ ಬೇತೆ ಬೇತೆ ಕಾರ್ಯಕ್ರಮ ನಮ್ಮ.